ಒಂದು ಕೆಳದಿ ರಾಜ ಪಾಂಚನ ಹಿಂದ್ಗಡೆ ದೇವಸ್ಥಾನಕ್ಕೆ ಹೋದ್ರೆ ಸೀಲಿಂಗಲ್ಲಿದೆ.
ಹಾಂ ಹಾಂ. Hello, good morning, welcome back to the channel Krupa Malnad. ನಾನು ಕೃಪಾ. ನೀರು ಕುಡ್ದಾಯಿತು. ಯಾಕೋ ಗೊತ್ತಿಲ್ಲ, ನಿನ್ನೆ ಎಲ್ಲ ಬೆಳಗ್ಗೆ ಎದ್ದಾಗಿಂದ ಗಂಟ್ಲು ನೋಯ್ತಾ ಇದೆ, ನೀರು ಕುಡಿಯೋಕ್ಕೆ ಆಗ್ತಿಲ್ಲ, ಅಷ್ಟು ನೋವು ಆಗ್ತಾಯಿದೆ. ಯಾಕೆ ಅಂತ ಗೊತ್ತಿಲ್ಲ. ಇವತ್ತು ಊರಿಂದ ಕೊನೆ ವ್ಲಾಗ್ ಇದ್ದು, ಇವತ್ತು ಊರಿಗೆ ಹೋಗ್ತಾ ಇದ್ದೀವಿ. ಅಮ್ಮ ತಿಂಡಿ ಬಂದು ರೊಟ್ಟಿ ಮಾಡ್ತಾ ಇದ್ದಾರೆ. ನಿನ್ನೆದು ಒಂದೆರಡು ತಾಲಿ ಪಟ್ಟಿದ್ದಾವೆ, ಹಾಗಾಗಿ ಶ್ರೇಯುಗೆ ಮಾತ್ರ ಸ್ವಲ್ಪ ರೊಟ್ಟಿ ಮಾಡ್ತೀನಿ, ಹೆಸ್ರು ಕಾಳು ಪಲ್ಯ ಮಾಡ್ತೀನಿ. ಬೆಂಡೆಕಾಯಿ ಹೆಚ್ಚಿಕೊಡು ಅಂತ ಹೇಳಿದ್ರು, ಬೆಂಡೆಕಾಯಿ ಹೆಚ್ಚಬೇಕು, ಶ್ರೇಯುಗೆ ಬೆಂಡೆಕಾಯಿ ಬಜ್ಜಿ ಮಾಡ್ತೀನಿ ಅಂತ ಹೇಳಿದ್ದಾರೆ. ನನಗೂ ತಾಲಿಪಟ್ಟಿಗೆ ಅದೇ ಆಗುತ್ತೆ ಅಂತ. ಸೋನು ನೋಡ್ರಿ, ಬೆಳಗ್ಗೆ ಎದ್ದವನು ಎಲ್ಲೋ ಹೋಗಿರ್ತಾನೆ. ನಾನು ಇಲ್ಲಿ ಬಂದು ಕುತ್ಕೊಂಡ ತಕ್ಷಣ ನಾನು ಅದು ಹೆಂಗೆ ಗೊತ್ತಾಗುತ್ತೋ ಗೊತ್ತಿಲ್ಲ, ಓಡಿ ಬರ್ತಾನೆ. ನಮ್ಮ ಶ್ರೇಯು ನಿನ್ನೆ ಮಸಾಲೆ ಮಂಡಕ್ಕಿ ಮಾಡ್ಸ್ಕೊಂಡು ತಿಂದಿದ್ದಾನೆ ರಾತ್ರಿ. ತಟ್ಟೆ ಇಲ್ಲೇ ಇಟ್ಟು ಒಳಗಡೆ ಬಂದಿದ್ದಾನೆ. ನಾವು ಹೋಗಿ ಮಲಗದೆ, ಅವನು ಹೆದರಿಕೆ ಆಗಿ ತಟ್ಟೆ ಇಲ್ಲೇ ಇಟ್ಟು ಓಡಿ ಬಂದು ಬಂದು ಮಲಗಿದ್ದಾನೆ. ನಾನು ಬೇಗ ಮಲಗದೆ. ಸ್ವಲ್ಪ ಹಪ್ಪಳದ ಹಿಟ್ಟಿತ್ತು, ಅದಷ್ಟನ್ನು ಹಪ್ಪಳ ಹೊಯ್ದು ತೆಗೆದ್ವಿ. ಚಿನ್ನಿ ಹೋದಾಗ ಫ್ರಿಜ್ಜಲ್ಲಿ ಇಟ್ಟಿದ್ದು ಹಾಗೆ ಇತ್ತು, ಮತ್ತು ಇನ್ನು ಹೊಯ್ಯೋಕ್ಕಾಗೋದಿಲ್ಲ ಅಂತೇಳಿ ಸಂಜೆ ಅದೊಂದು ಸ್ವಲ್ಪ ಹೊಯ್ದ್ವಿ. ತುಂಬ ಇರಲಿಲ್ಲ, ಒಂದು 50 ಹಪ್ಪಳನೂ ಆಗಲಿಲ್ಲ, ಬೇಗನೆ ಆಗೋಯ್ತು. ಹಿಂದ್ಗಡೆ ಅದೇ ಕ್ಲೀನ್ ಮಾಡಬೇಕು, ಅದೆಲ್ಲ ಹಾಗೆ ಬಿಟ್ಟೆ. ನನಗೆ ಯಾಕೋ ಒಂಥರ ಅನ್ನಿಸ್ತು, ಹೋಗಿ ಮಲಗಿದೆ. ಊಟನೂ ಮಾಡಲಿಲ್ಲ, ಒಂದು ಲೋಟ ಹಾಲು ಕುಡಿದೆ, ಹೋಗಿ ಮಲಗಿದೆ.
ಅಮ್ಮ ಇವತ್ತು ಸಂಡಿಗೆ ಇಡೋಕ್ಕೆ ಎಲ್ಲ ರೆಡಿ ಮಾಡಿದ್ದಾರೆ. ನಿನ್ನೆ ಸಂಡಿಗೆ ಅದು ಹಂಬಲಿ ಎಲ್ಲ ಬೇಯಿಸಿ ಇಟ್ಟಿದ್ದಾರೆ. ಅಂದರೆ ಚಕ್ಲಿ ಒತ್ತುತ್ತೀವಲ್ಲ ಆ ಥರ ಸಂಡಿಗೆ, ಒಳ್ಳಲ್ಲಿ ಒತ್ತಂಥದ್ದು. ಅದನ್ನು ನಾವು ಈ ಸಲ ಬೇರೆ ಥರ ಮಾಡೋಣ ಅಂತ ಅಂದ್ಕೊಂಡಿದ್ವಿ. ಕವರ್ ಒಳಗಡೆ ತುಂಬಿ ಬಿಡ್ತಾರಂತೆ ಆ ಥರ. ಈಗ ಮಾರ್ತಾರಲ್ವ ಅವರೆಲ್ಲ ಆ ಥರ ಮಾಡ್ತಾರೆ. ಈ ಕಡೆ ಎಲ್ಲ ಮಾರೋರು ಆ ಥರ ಮಾಡ್ತಾರೆ. ಚಕ್ಲಿ ಒಳ್ಳಲ್ಲಿ ಎಷ್ಟು ಸಲ ತುಂಬಿ ಎಷ್ಟು ಸಲ ಬಿಡ್ತಾರೆ ಅಲ್ಲ, ಅವರಿಗೂ ಲೇಟ್ ಆಗುತ್ತೆ. ಹಾಗಾಗಿ ಈ ಹಾಲಿನ ಕವರ್ ಇದ್ದರೆ ಇಲ್ಲ ಎಣ್ಣೆ ಪ್ಯಾಕೆಟ್ ಇರುತ್ತಲ್ವ, ಅದರೊಳಗಡೆ ತುಂಬಿ ಮಾಡಿ ಅಂತ ನಿನ್ನೆ ಚಿಕ್ಕಮ್ಮ ಹೇಳ್ತಾ ಇದ್ಲು. ನಾವು ಅದೇ ಐಡಿಯಾ ಮಾಡ್ಕೊಂಡಿದ್ವಿ. ದಿನಸಿ ತಂದಿದ್ದ ಕವರ್ ಇತ್ತಲ್ವ, ಅದರೊಳಗೆ ಹಾಕಿ ಬಿಡೋಣ ಅಂತ ಅಂದ್ಕೊಂಡಿದ್ವಿ. ಅದೇ ಇವತ್ತು ಟ್ರೈ ಮಾಡ್ತೀವಿ, ನೋಡೋಣ. ಅಮ್ಮ ನಾನು ಬಿಸಿಲು ಏರೋದ್ರೊಳಗೆ ಬಿಡೋಣ ಅಂತ, ನಮ್ಮಮ್ಮ ಇನ್ನೂ ಅದರದ್ದು ಸೊಲ್ಲೆ ಎತ್ತಿಲ್ಲ, ಬಾ ಬಿಡೋಣ ಅಂತ ಹೇಳಿ. ನಾನು ಕಸ ಹೊಡೆದು ಟ್ಯಾಂಕ್ ತುಂಬಿಸ್ಕೊಂಡು ಕುತ್ಕೊಂಡೆ. ನಾ ಎಷ್ಟೊತ್ತಿಗೆ ಹೋಗ್ತೀನಿ ಏನೋ ಗೊತ್ತಿಲ್ಲ. ನಾನು ಅದೇ ಎರಡು ಕಡೆ ರೂಟ್ ಕೆನಾಲ್ ಕಿತ್ತೋಗಿದೆ. ನಂಗೆ ಊಟ ತಿಂಡಿ ಮಾಡೋದೇ ತ್ರಾಸ ಆಗ್ತಾಯಿದೆ. ನಾನು ಅವತ್ತೊಂದು ವ್ಲಾಗಲ್ಲಿ ಹೇಳಿದ್ದೆ, ಅದೇ ಇವತ್ತು ಡಾಕ್ಟ್ರ್ ಹತ್ರ ಹೋಗಬೇಕು. ಆದರೆ ನನ್ನ ಹತ್ರ ಡಾಕ್ಟ್ರ್ ನಂಬರ್ ಇಲ್ಲ. ಅವರು ಒಂದೊಂದಿನ ರಜಾ ಹಾಕ್ತಾರೆ. ಇವತ್ತು ಅದೇ ಫೋನ್ ಮಾಡಿ ಅಂದೆ ನಮ್ಮ ಮನೆಯವ್ರಿಗೆ ನಿನ್ನೆ. ಅವರು ಫೋನ್ ನಂಬರ್ ಹುಡುಕಿ ಇಟ್ರಂತ ಅವ್ರ ಮೊಬೈಲಲ್ಲಿ, ಅವ್ರ ಮೊಬೈಲಲ್ಲೂ ಇಲ್ಲ, ನನ್ನ ಮೊಬೈಲಲ್ಲೂ ಫೋನ್ ನಂಬರ್ ಇಲ್ಲ. ನೋಡೋದೀಗ ಏನಾಗುತ್ತೆ ಅಂತ. ನಾನು ಬೇರೆ ಯಾವ ಡಾಕ್ಟ್ರ್ ಹತ್ರನೂ ಹೋಗೋದಿಲ್ಲ. ಅವ್ರು ಇಲ್ಲ ಅಂದರೆ ಇನ್ನೊಂದಿನ ಯಾವತ್ತಾದರೂ ಬಂದು ನಾನು ಅದೇ ಡಾಕ್ಟ್ರ್ ಹತ್ರ ಹಾಕಿಸ್ಕೊಂಡು ಹೋಗ್ತೀನಿ. ಸುಮ್ಮನೆ ನಂದು ಈ ಕಡೆ ಹಲ್ಲನ್ನು ರಿಪ್ಪನ್ಪೇಟೆಯಲ್ಲಿ ಹಾಳು ಮಾಡಿಬಿಟ್ಲು ಅವಳು ಡಾಕ್ಟ್ರ್ ಇದ್ದಾಳೆ. ನಂಗೆ ನಿಜ ಹೇಳ್ತೀನಿ, ಒಂದೊಂದಿನ ಹೋಗಿ ಸಮ ಬೈದು ಬಂದುಬಿಡೋಣ ಅನಿಸುತ್ತೆ. ಸುಮ್ಮನೆ 10-15 ಸಾವಿರ ಹಾಳು ಮಾಡಿದ್ಲು. ಅಷ್ಟು ಕೆಲಸ ಬರಲ್ಲ ಅಂದರೆ ಮಾಡೋಕೆ ಯಾಕೆ ಹೋಗಬೇಕು? ಹೆಂಡ್ತಿ ಕೆಲಸ ಮಾಡೋದು ಗಂಡ ಕ್ಯಾಪ್ ಹಾಕೋದಂತೆ, ಇಲ್ಲ ಗಂಡ ಕೆಲಸ ಮಾಡೋದು ಹೆಂಡ್ತಿ ಕ್ಯಾಪ್ ಹಾಕೋದಂತೆ. ಇವ್ರದ್ದು ಒಳ್ಳೆ ಆಟ ಆಗೋಗಿದೆ. ಸುಮಾರು ಜನರಿಗೆ ನಾನು ಹೋಗೋದು ಬೇಡ ಬೇಡ ಅಂತ ಬಿಡಿಸಿದ್ದೀನಿ. ನನ್ನ ಹಲ್ಲನ್ನೇ ಹಾಳು ಮಾಡಿ ಏನೂ ಇಲ್ಲ, ಅದು ಕಟ್ಟಾಗಿರೋ ಹುಳ ತಿಂದಿರೋ ಹಲ್ಲು ಅಲ್ಲ, ಕಟ್ಟಾಗಿರೋ ಹಲ್ಲನ್ನ ಒಂದು ಕಾಲು ಭಾಗ ಕಟ್ಟಾಗಿದೆ, ಅದನ್ನು ಕಿತ್ತು ಹಾಗೆ ಬಿಟ್ಟಿದ್ರು ನನ್ನ ಹಲ್ಲು ಉಳಿತಾ ಇತ್ತು. ಅವಳು ಮಾತು ಕಟ್ಕೊಂಡು ರೂಟ್ ಕೆನಾಲ್ ಮಾಡಿಸಿ ನನ್ನ ಹಲ್ಲೇ ಇಲ್ದಂಗೆ ಮಾಡಿ ಇಟ್ಟಿದ್ದಾಳೆ. ಅವರು ಸಾಗರ್ ಡಾಕ್ಟ್ರ್ ಅಂದರು, ಹಲ್ಲೇ ಇಲ್ಲಲ್ಲಮ್ಮ ಹೆಂಗೆ ಮಾಡೋದು ಅಂತ. ಹಲ್ಲೇ ಇಲ್ಲ, ಎಲ್ಲ ಕೊರ್ದು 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 ಚೆನ್ನಾಗಿರೋ ಹಲ್ಲೆ ತೆಗೆದು ಬಿಟ್ಟಿದ್ದಾಳೆ. ಬಾಯಿ ಕೆಟ್ಟ ಕೆಟ್ಟದಾಗಿ ಬೈದು ಬಿಡೋಣ ಅಂತ ಬರುತ್ತೆ ಒಂದೊಂದು ಸಲ. ಊಟ ತಿಂಡಿ ಮಾಡಬೇಕಿದ್ರೆ ಕಣ್ಣಲ್ಲಿ ನೀರು ಬರುತ್ತೆ ನನಗೆ. ಆ ರೂಟ್ ಕೆನಾಲ್ ಕಿತ್ತು ಬಂದಾಗ ಊಟ ಮಾಡೋಕ್ಕೆ ಬರೋದಿಲ್ಲ. ಹಂಗಾಗಿ ನಮ್ಮ ಮನೆಯವ್ರಂತ, ನಿಂಗೆ ಊಟ ತಿಂಡಿ ಮಾಡೋಕ್ಕಿಂತ ಹಸಿ ಹಪ್ಪಳ ತಿನ್ನೋಕೆ ತ್ರಾಸ ಆಗ್ತಾ ಇದೆಯಾ ಅಂತ. ಅದು ಒಂದು ಹೌದು, ಅವಾಗ ಸಿಟ್ಟೇ ಬರುತ್ತೆ ನನಗೆ. ಅದು ತಿಂಡಿ ಜೊತೆ ಕಿತ್ತು ಬಂದ್ಬಿಡುತ್ತಲ್ವಾ, ಅದು ಫೋರ್ಸಿಗೆ ಹಿಂಗೆ ಜಗ್ದಿದ್ದೇನೆ, ಒಂದು ಕಡೆ ಒಂಚೂರು ಹಿಂಗೆ ಸ್ಕ್ರ್ಯಾಚ್ ಥರ ಆಗಿದೆ. ಈಗ ಅದು ಒಂದು ದಂಡ ಅದೇನೋ ಬರುತ್ತಾ ಹಾಕೋದಕ್ಕೆ, ಇಲ್ಲ ಬೇರೆನೇ ಇದು ಮಾಡಬೇಕೋ ಗೊತ್ತಿಲ್ಲ, ನೋಡೋಣ. ಹಲ್ಲಿನ ಕತೆ ಮುಗಿಯದ ಕತೆ ಆಗಿದೆ. ಅದೇ ನಾನು ಹೇಳಿದ್ದೀನಿ, ಯಾವ್ದಾದ್ರು ಶಿವಮೊಗ್ಗದಲ್ಲಿ ಒಂದು ಒಳ್ಳೆ ಡಾಕ್ಟ್ರು ನೋಡಿ ಅದೇನಾದ್ರು ಪರ್ಮನೆಂಟಾಗಿ ಏನಾದರೂ ಮಾಡ್ತಾರಾ ಅಂತ. ನನಗೇನಂದರೆ ನೋವು ತಡ್ಕೊಳಕ್ಕಾಗಲ್ಲ. ಇಂಜೆಕ್ಷನ್ ಎಲ್ಲ ಕೊಡ್ತಾರಲ್ಲ, ಆ ನೋವು ತಡ್ಕೊಳಕ್ಕಾಗಲ್ಲ. ಅದಕ್ಕೆ ನಾನು ಡಾಕ್ಟ್ರಿಗೆ ಹೇಳ್ತೀನಿ, ಡಾಕ್ಟ್ರೇ ನನ್ನ ಎಚ್ಚರ ತಪ್ಸ್ಕೊಂಡು ನೀವು ಏನಾದ್ರು ಮಾಡಿಬಿಡಿ ಈ ಕಡೆ, ನಾನು ಏನೂ ಕೇಳೋದೇ ಇಲ್ಲ ಅಂತ. ಫುಲ್ ಎಚ್ಚರನೇ ಇರಬಾರ್ದು ನನಗೆ, ಹಂಗೆ ಅಷ್ಟು ಅನಸ್ತೀಶಿಯ ಕೊಡಿ ಅಂತ ಹೇಳೋಣ ಅಂದ್ಕೊಂಡಿದ್ದೀನಿ. ನೋಡೋಣ ಏನಾಗುತ್ತೆ ಅಂತ. ಇಲ್ಲ, ಇದು ಸಾಧ್ಯನೇ ಇಲ್ಲ, ಇದನ್ನ ಏನಾರು ಮಾಡಿ ಸರಿ ಮಾಡಿಸ್ಕೋಬೇಕು. ಅವ್ರು ಹೇಳಿದ್ದಾರೆ ಪದೇ ಪದೇ ಕಿತ್ತೋಗ್ತಾ ಇದೆ ಅದು, ಅದು ಹಲ್ಲೇ ಇಲ್ಲ ಅಂತ ಅದು ಗಮ್ ಹಚ್ಚನಮ್ಮ ಅಂತಾರೆ. ಒಂದೊಂದ್ಸಲ ಅನ್ಸುತ್ತೆ ನಾನೇ ಫೆವಿಕ್ವಿಕ್ ಹಚ್ಚಿ ಅಂಟ್ಸ್ಕೊಬಿಡೋಣ ಅಂತನೂ ಅನ್ಸುತ್ತೆ. ಅಯ್ಯೋ ದೇವ, ನಮ್ಮ ಮರದ ಕೆಲಸ ಮಾಡಕ್ಕೆ ಬಂದಿದ್ರಲ್ಲ, ಅವರೊಂಥರ ಗಮ್ ತಂದಿದ್ರು ಗೊತ್ತಾ, ಅದು ಹಿಂಗೆ ಬಿಟ್ಟರೆ ಇದು ಹೊಗೆ ಬರೋದು. ನಾನು ಅವ್ರು ಇಲ್ದಾಗ ನಮ್ಮನೆಯವ್ರ ಚಪ್ಪಲಿಗೆಲ್ಲ ಬಿಟ್ಟು ಚಪ್ಪಲಿ ರೆಡಿ ಮಾಡಿ ಇಟ್ಟಿದ್ದೆ. ಅವ್ರದ್ದೊಂದು ಚಪ್ಪಲ್, ಹೊಸ ಚಪ್ಪಲ್ ಬಾಟದ್ದು ಇಟ್ಟಿಟ್ಟಲ್ಲೇ ಅದು ಕಿತ್ತೋಗ್ಬಿಟ್ಟಿತ್ತು. ಅವರೇ ಊಟ ತಿಂಡಿ ಹೋಗಿರೋ ಟೈಮಲ್ಲಿ ಕದ್ದುಬಿಟ್ಟು ನಾನು ಹಚ್ಚಿ ಇಟ್ಟಿದ್ದೆ. ನಮ್ಮನೆಯವ್ರು ಏನು ಹಾಕ್ತಾರೋ ಇಲ್ಲ, ನಮ್ಮನೆಯವ್ರು ಅಂತ ಚಪ್ಪಲೆಲ್ಲ ಹಾಕೋದು ಇಲ್ಲ. ನಾನೇನೋ ಒಂದು ರಿಪೇರಿ ಮಾಡಿಟ್ಟಿದ್ದೆ. ನಾವಾದ್ರೆ ಹಂಗಲ್ಲ, ಒಂಚೂರು ಹಂಗೆ ರಿಪೇರಿ ಮಾಡಿ ಅವಾಗವಾಗ ಹಾಕಿ ತೆಗಿತೀವಿ. ನಮ್ಮನೆಯವ್ರು ಅಂಥದ್ದೆಲ್ಲ ಹ್ಞೂ. ಈ ನಮ್ಮ ಶ್ರೇಯನು ಚಪ್ಪಲಿ ಹರ್ಕೊಂಡು ಕುತ್ಕೊಂಡಿದ್ದಾನೆ, ಕ್ರಾಕ್ಸ್ನ ಇವಾಗ ಹೊಸದು ಬೇಕು ಅಂತ ಕುತ್ಕೊಂಡಿದ್ದಾನೆ. ಏನೇನು ಮಾಡ್ಕೊತಾರ ಮಾಡ್ಕೊಳ್ಳಿ, ನಾನಂತೂ ಅವ್ರ ಸುದ್ದಿ ಹೋಗಲ್ಲ.
ಮೊಮ್ಮಗನ ಕತೆ ಇದು, ನಮ್ಮ ಅಮ್ಮನ ಕತೆ. ರಾತ್ರಿ ನಾನು ಇಲ್ಲಿ ಕುತ್ಕೊಂಡು ಮೊಬೈಲ್ ನೋಡ್ತಿರ್ತೀನ, ನಮ್ಮಮ್ಮ ಚೇರ್ ಹಾಕೊಂಡು ಕುತ್ಕೊಂಡಿದ್ದಾರೆ. ಅದನ್ನೇನು ಚೇರ್ ಒಳಗೆ ಥರ ಆಟ ಇಲ್ಲ, ಅದು ನಾನು ತಂದಿಲ್ಲ, ಅದಕ್ಕೆ ಅವ್ರ ಹತ್ರನೇ ತರ್ಸೋಣ ಅಂತ ನಾನು ಅಲ್ಲಿಟ್ಟಿದ್ದೀನಿ. ನನ್ನ ಚೇರ್ ಇಲ್ಲಿ ಬಂದಿದೆ, ಅವ್ರ ಚೇರ್ ಅಲ್ಲಿದೆ. ಮತ್ತು ಅಜ್ಜಿ ಅಂತೆ ಮೊಮ್ಮಗ, ಇವನು ತಟ್ಟೆ ಇಲ್ಲೇ ಇಟ್ಟು ಹೋಗಿದ್ದಾನೆ. ಗೊಬ್ಬರ ತುಂಬಿಸಿಟ್ಕೊಂಡಿದ್ದೀನಿ ಊರಿಗೆ, ಇನ್ನೆಲ್ಲ ತರಕಾರಿ ಗಿಡಗಳು ಹಾಕಬೇಕಲ್ಲ ಅದಕ್ಕೇನೆ.
ಇವತ್ತು ಊರಿಗೆ ಹೋಗ್ತಾ ಇದ್ದೀನಲ್ವ, ಹಾಗಾಗಿ ಇವತ್ತು ನಿಮಗೆ ಟೀನ ತೋರಿಸ್ತಾ ಇದ್ದೀನಿ. ಅಮ್ಮ ಹಾಲು ತೆಗೆದಿಟ್ಟಿರ್ತಾರಲ್ಲ, ತಂಪಾಲಲ್ಲಿ ಟೀ ಕುಡಿಯೋ ಮಜಾನೇ ಬೇರೆ. ಆದರೆ ಎಮ್ಮೆಗೆ ಹುಷಾರಿರಲಿಲ್ಲಲ್ಲ, ಹಾಗಾಗಿ ಹಾಲು ಕೂಡ ಸ್ವಲ್ಪ ಕಮ್ಮಿ ಕೊಡ್ತಾ ಇತ್ತು. ಇವಾಗ ಪರವಾಗಿಲ್ಲ, ಸ್ವಲ್ಪ ಹಾಲು ಜಾಸ್ತಿ ಮಾಡಿಕೊಂಡಿದೆ. ಹಾಗೆ ಸೆಂಡಿಗೆ ಕೂಡ ಇಡಬೇಕಿತ್ತು. ನಾನು ಅಮ್ಮಂಗೆ ಅಂತ ಇದ್ದೆ, ಬಿಸಿಲು ಬರೋದ್ರೊಳಗೆ ಇಡೋಣಮ್ಮ ಇಡೋಣಮ್ಮ ಅಂತ ಕರೆದ್ರೆ ನಮ್ಮ ಅಮ್ಮನ ಬರೀ ಆ ಕೆಲಸ ಈ ಕೆಲಸ ಅಂತ. ನನಗೆ ಆ ಬಿಸಿಲಾದ ಮೇಲೆ ನಂಗೆ ಬಿಸಿಲಲ್ಲಿ ನಿಂತ್ಕೊಂಡು ಕೆಲಸ ಮಾಡೋಕೆ ನನ್ನ ಹತ್ರ ಸಾಧ್ಯನೇ ಇಲ್ಲ. ಇವತ್ತು ಸ್ವಲ್ಪ ಲೇಟೇ ಆಗೋಯಿತು. ಹಾಗೆಯೇ ಸೆಂಡಿಗೆ ಇಡೋದಕ್ಕೆ ಅಂತ ಮೇಲೆ ಬಂದ್ವಿ. ಇವತ್ತು ಕೂಡ ಪಾಲಿನೇಷನ್ ಮಾಡಿದ್ರಲ್ಲಿ ಬೇರೆ ಬೇರೆ ಕಲರ್ ಹೂವು ಬಿಟ್ಟಿತ್ತು. ಮೇಲಿಂದ ಹಾಗೆ ವಿಡಿಯೋನ ಮಾಡಿದೆ. ಇವತ್ತು ಒಂದು ಎಡವಟ್ಟು ಮಾಡ್ಕೊಂಡ್ವಿ ನಾನು ಅಮ್ಮ. ಏನಂದರೆ ಅಲ್ಲ, ಆಮೇಲೆ ಸರಿ ಆಯಿತು, ಆದರೆ ತುಂಬ ನನಗೆ ಬೇಜಾರಂತ ಅನ್ನಿಸ್ತಾ ಇತ್ತು. ಲೇಟ್ ಬೇರೆ ಆಗಿತ್ತು. ನಿನ್ನೆನೇ ಅಮ್ಮ ಈ ಥರ ಗಂಜಿನ ಮಾಡಿ ಇಟ್ಟಿದ್ದರು.
ಕವರಲ್ಲಿ ಏನದು ಸಂಡಿಗೆ ಬಿಡ್ತಾರೆ ಅಂತ ನಾವು ಕೇಳಿದ್ವಿ. ಅದಕ್ಕೆ ನಾವು ಅದನ್ನು ಟ್ರೈ ಮಾಡಿದ್ವಿ. ಆದರೆ ನಂಗೆ ಬಿಡೋಕ್ಕೆ ಬರಲಿಲ್ಲ. ಎಷ್ಟು ಕೈ ನೋವು ಬಂತು ಅಂದರೆ ಆಮೇಲೆ ಅದನ್ನು ಕವರ್ನ ತೆಗೆದೆ ನಾನು.
ಹ್ಞೂ ಒತ್ತಕ್ಕೂ ಚೆನ್ನಾಗ್ತದ ಇಲ್ಲಪ್ಪ, ಗಟ್ಟಿ ಐತಿ.
ಆಮೇಲೆ ಚಕ್ಲಿ ಒಳ್ಳು ನಮ್ಮದು ಇರಲಿಲ್ಲ, ಚಿಕ್ಕ ಪಕ್ಕದ ಮನೆ ಆಂಟಿದು ಇಸ್ಕೊಬಂದಿದ್ವಿ.
ಗೊತ್ತಿಲ್ಲ. ಓ, ಭಾಳ ಗಟ್ಟಿ ಆಯಿತು.
ಅದು ಯಾಕೋ ಥ್ರೆಡ್ ಹಾಕೋಕ್ಕೆ ಬರ್ತಿರಲಿಲ್ಲ.
ಯಾಕೆ ಸಲ ಗಟ್ಟಿ ಮಾಡಿಯಲ್ಲ?
ಆಮೇಲೆ ನಮ್ಮಮ್ಮ ಎದುರುಗಡೆ ಮನೆಗೆ ಹೋಗಿ ಅವ್ರ ಮನೇಲಿ ಇಸ್ಕೊಬಂದು ಇವತ್ತು ಸಂಡಿಗೆ ಮಾಡೋದು ಸಾಕಪ್ಪ ಅನ್ನೋ ಥರ ಆಯಿತು ನೋಡಿ.
ಅಲ್ಲ, ಬಿಸಿ ತೆಳ್ಳಗಿರ್ಬೇಕಲ್ಲ. ಏನು ಚೆನ್ನಾಗಿ ಬರಲ್ಲ, ತೆಳ್ಳಗಿರ್ಬೇಕು.
ಅವ್ರು ಹೆಂಗೆ ಬಿಡ್ತಾರೋ ಏನೋ ಗೊತ್ತಿಲ್ಲ, ಮಾರೋರೆಲ್ಲ ಈ ಥರ ಮಾಡ್ತಾರಂತೆ. ಆದರೆ ನನ್ನ ಹತ್ರ ಮಾತ್ರ ಸಾಧ್ಯನೇ ಆಗಲಿಲ್ಲ. ನನಗೆ ಬಿಸಿಲು ಬೇರೆ ಬಂದಿತ್ತು, ಇದು ಬೇರೆ ಈ ಥರ ಕೈ ಕೊಟ್ಟಿತ್ತು. ನಿಜ ಹೇಳ್ತೀನಿ, ಎಷ್ಟು ಸಿಟ್ಟು ಬಂದಿತ್ತಂದರೆ ನನಗೆ ಇವತ್ತು ಆ ಥರ ಸಿಟ್ಟು ಬಂದಿತ್ತು ನೋಡಿ. ಸಂಡಿಗೆ ಕೂಡ ಇಟ್ಟಾಯಿತು. ನನಗೆ ಬೇಡ ಅಂತ ಹೇಳಿದೆ, ಅಮ್ಮ ಮಾತ್ರ ಮಾಡಿಕೊಂಡ್ರು. ನನಗೆ ಯಾವುದೇ ಕೆಲಸ ಮಾಡಿದ್ರೂ ಈಸಿಯಾಗಿ ಆಗಬೇಕು, ಪಟ ಪಟ ಅಂತ ಆಗಬೇಕು. ನನಗೆ ಯಾವ್ದಾದ್ರು ಕೈ ಕೊಡ್ತೋ ನಂಗೆ ಸಿಟ್ಟು ಬಂದಂಗೆ ಆಗುತ್ತೆ. ಇವತ್ತು ಮತ್ತೆ ಹೋಗಿ ಅಮ್ಮ ಇನ್ನೊಂದು ಯಾವುದೋ ಕವರ್ ತೊಗೊಬಂದರು, ಅದ್ರೊಳಗೆ ತುಂಬಿನೂ ಕೂಡ ಹಾಕಿದೆ ನಾನು. ಅದು ಕೂಡ ನನಗೆ ಒತ್ತಕ್ಕೆ ಬರಲಿಲ್ಲ. ಆಮೇಲೆ ಅಂದರು ಅಮ್ಮ, ನಾವು ಅದು ಅಂಬ್ಲಿ ಮಾಡ್ಕೊಂಡಿರ್ತೀವಲ್ಲ, ಅದು ಗಟ್ಟಿ ಇತ್ತು, ಅದಕ್ಕೆ ಏನಂತಾರೆ ನನಗೂ ಗೊತ್ತಿಲ್ಲ, ಅಂಬ್ಲಿನೇ ಅಂತಾರೆ ಅನಿಸುತ್ತೆ. ಆದರೆ ಬೇರೆಯವರೆಲ್ಲ ಮಾಡೋದು ತೆಳು ಇರುತ್ತಿರಬೇಕು ಕಣೆ, ಅದಕ್ಕೆ ಹಾಗಾಗಿತ್ತು ಅಂತ. ಹೋದ ಸಲ ನಾವು ಮಾಡ್ಕೊಂಡಾಗ ಸ್ವಲ್ಪ ತೆಳುವಾಗ್ಬಿಟ್ಟಿತ್ತು, ಹಾಗಾಗಿ ಅದು ಶೇಪು ಚೆನ್ನಾಗಿ ಬರಲಿಲ್ಲ ಸೆಂಡಿಗೆದು. ಅದಕ್ಕೇ ಈ ಸಲ ಸ್ವಲ್ಪ ಅಮ್ಮ ಗಟ್ಟಿ ಮಾಡಿದ್ರು, ಅದು ಭಾಳ ಗಟ್ಟಿಯಾಗೋಯ್ತು. ಹಾಗೆಯೇ ಊರಿಗೆ ಹೋಗೋದಲ್ವ, ಅದಕ್ಕೆ ಒಂದಷ್ಟು ತೊಂಡೆಕಾಯಿನ ಕೊಯ್ಕೊತಾ ಇದ್ದೀನಿ. ಹಾಗೆಯೇ ಪಕ್ಕದ ಮನೆಯವ್ರ ಹತ್ರ ಕೂಡ ತೊಂಡೆಕಾಯಿ ಕೊಯ್ಕೊಂಬಂದಿದ್ದೀನಿ, ತೋರಿಸ್ತೀನಿ ಅದು ಎಷ್ಟು ತೊಂಡೆಕಾಯಿ ಇದೆ ಅಂತ. ತುಂಬ ತೊಂಡೆಕಾಯಿ ಸಿಕ್ತು ಅವ್ರ ಮನೆ ಬಳ್ಳಿಲಿ, ನಮ್ಮ ಮನೆ ಬಳ್ಳಿಲಂತೂ ಅರ್ಧಕ್ಕರ್ಧ ಹಣ್ಣಾಗಿ ಹೋಗಿತ್ತು. ಆದರೂ ಪರವಾಗಿಲ್ಲ, ಅದು ಫ್ರೀಯಾಗಿ ಸಿಗುತ್ತಲ್ವ, ಹಾಗಾಗಿ ಸ್ವಲ್ಪ ಅವರು ಇವರಿಗೆಲ್ಲ ಕೊಡೋಣ ಅಂತ ಹೇಳಿ ಕೊಯ್ಕೊತಾ ಇದ್ದೀನಿ.
ರೋಟ್ಲಿ ಚೆನ್ನಾಗಲ್ಲ, ಅದ್ರಾಗ ಉಂಡೆ ಹಂಗೆ ಚೆನ್ನಾಗಲ್ಲ.
ನಾನು ಅದ್ರಾಗೆ ಮಾಡ್ತೀನಿ, ಸೀದೋಗಲ್ಲ.
ಬಿಡು.
ರೊಟ್ಟಿ, ಹೆಸ್ರು ಕಾಳು ಪಲ್ಯ ಹಾಗೆ ಬೆಂಡೆಕಾಯಿ ಬಜ್ಜಿನ ಮಾಡಿದರು. ಬೆಂಡೆಕಾಯಿ ಬಜ್ಜಿಗೆ ಸ್ವಲ್ಪ ಉಪ್ಪು ಬೇಕಿತ್ತು. ಅಮ್ಮ ಅಂದರು ಟೇಸ್ಟ್ ನೋಡು ನೋಡು ಅಂತ. ನಾನು ಅವಾಗಷ್ಟೇ ಟೀ ಕುಡ್ದಿದ್ದೆ, ಅದಕ್ಕೆ ನಾನು ಟೇಸ್ಟನ್ನು ನೋಡಲಿಲ್ಲ. ಶ್ರೇಯುನೂ ಏನೂ ಹೇಳಲಿಲ್ಲ, ಸುಮ್ಮನೆ ಬೆಂಡೆಕಾಯಿ ಬಜ್ಜಿ ತಿಂದ. ಮತ್ತು ನನಗೆ ರೊಟ್ಟಿ ಸ್ವಲ್ಪ ಊರಿಗೆ ಒಯ್ಯೋಕ್ಕೂ ಬೇಕಿತ್ತಲ್ಲ, ಹಾಗಾಗಿ ಸ್ವಲ್ಪ ಜಾಸ್ತಿನೇ ರೊಟ್ಟಿ ಮಾಡಮ್ಮ ಅಂತ ಹೇಳಿದ್ದೆ. ನನ್ನ ಕೈ ನೋಡಿ ಹೆಂಗಾಗಿದೆ ಅಂತ, ಆ ಗೇರು ಬೀಜ ಆರಿಸಿ ಸುಲಿತೀನಲ್ಲ, ನನ್ನ ಕೈ ನೋಡಿದ್ರೆ ಮಂಗನ ಕೈ ಆದಂಗಾಗಿದೆ. ನನಗೆ ನನ್ನ ಕೈ ನೋಡ್ಕೊಳ್ಳೋಕ್ಕೆ ಹೇಸಿಗೆ ಥರ ಅನ್ನಿಸ್ತಾ ಇದೆ. ಇನ್ನು ಊರಿಗೆ ಹೋದ್ಮೇಲೆ ಒಂದು ವಾರ ಬೇಕು, ಅದಕ್ಕೇನಾದರೂ ನಿಂಬೆಹಣ್ಣು ಆ ಥರದ್ದೆಲ್ಲ ಹಾಕಿದ್ರೆ ಚೆನ್ನಾಗಾಗುತ್ತೆ. ಹಾಗೆ ಶ್ರೇಯು ಟಿವಿ ನೋಡ್ತಾ ತಿಂಡಿ ತಿಂತಾ ಇದ್ದ. ಈಗ ನಾನು ಕೂಡ ತಿಂಡಿ ತಿಂತಾ ಇದ್ದೀನಿ. ಹೆಸ್ರು ಕಾಳು ಪಲ್ಯನ ನಾನು ಮಧ್ಯಾಹ್ನ ಅನ್ನದ ಜೊತೆ ಊಟ ಮಾಡೋಣ ಅಂತ ಬರೀ ಬೆಂಡೆಕಾಯಿ ಬಜ್ಜಿ ಮತ್ತು ರೊಟ್ಟಿನ ತಿಂತಾ ಇದ್ದೀನಿ. ಊರಿಗೆ ಬಂದಾಗ ನಂಗೊಂದು ಮದುವೆ ಮನೆ ಕೂಡ ಇತ್ತು, ನಮ್ಮ ಊರವ್ರದ್ದೇ. ಪಾಪ ಅವರು ತುಂಬ ಕರೆದಿದ್ರು. ನನ್ನ ಬಟ್ಟೆಗಳು ತಂದಿರಲಿಲ್ಲ. ಮತ್ತು ನನ್ನ ಮೈ ಕೈ ನೋಡಿದ್ರೆ, ನನ್ನನ್ನು ನೋಡಿಕೊಂಡ್ರೆ ನನಗೆ ಒಂಥರ ಹೇಸಿಗೆ ಆಗೋ ಥರ ಆಗಿಬಿಟ್ಟಿತ್ತು. ಯಾವಾಗಾದರೂ ಊರಿಗೆ ಹೋಗ್ತೀನಪ್ಪ ಅನ್ನೋ ಥರ ಆಗಿತ್ತು. ಹಾಗೆ ಹಪ್ಪಳ ಕನ್ಸಿ ಆಗಿತ್ತಲ್ವ, ಬಿಸಿ ಇದೆಯಾ ಅಂತ ನೋಡ್ತಾ ಇದ್ವಿ ನಾನು ಅಮ್ಮ. ಇಲ್ಲ, ತಣ್ಣಗಾಗಿತ್ತು. ಒಂದೋ ಎರಡೋ ದಿನ ಆಗಿತ್ತು ಅಷ್ಟೇ. ನಾವು ಯಾವಾಗಲೂ ಒಂದು 2-3 ದಿನ ಬುಟ್ಟಿಲಿ ಇಟ್ಟು ಆನಂತರ ನಾವು ಬಾಕ್ಸಿಗೆ ತುಂಬ್ತೀವಿ. ಇದು ಕನ್ಸಿ ಒಂದೇ ದಿನ ಆಗಿತ್ತು ಅನಿಸುತ್ತೆ, ಅಲ್ಲ 2 ದಿನ ಆಗಿತ್ತು ಅನಿಸುತ್ತೆ. ನಂಗೆ ಅದೇ ಹೆದರಿಕೆ ಆಗ್ತಾಯಿತ್ತು, ಏನೋ ಆಗಲ್ವ ಅಂತ ಕೇಳ್ತಾ ಇದ್ದೆ. ಇಲ್ಲ, ತಣ್ಣಗಾಗಿದೆ, ಏನೂ ಆಗಲ್ಲ ಅಂತ ಹೇಳಿದ್ರು. ನಾನು ಸ್ಟೀಲ್ದು ಒಂದೇ ಬಾಕ್ಸ್ ಇದೆ, ನಾನು ಅದಕ್ಕೇ ಯಾವಾಗಲೂ ತುಂಬ್ಕೊತೀನಿ. ಮತ್ತು ಈ ಸಲ ಹಪ್ಪಳ ಕೂಡ ನಾನು ಹೋದ ವರ್ಷದಷ್ಟೆಲ್ಲ ಮಾಡ್ಕೊಂಡಿಲ್ಲ, ಸ್ವಲ್ಪ ಕಮ್ಮಿನೇ ಮಾಡ್ಕೊಂಡಿದ್ದೀನಿ. ಆದರೆ ಅಮ್ಮ ಈ ಸಲನೇ ನೀನು ಹಪ್ಪಳ ಜಾಸ್ತಿ ಇದೆ ಅಂತ ಹೇಳ್ತಾಯಿದ್ರು. ಅದು ಹೆಂಗೆ ಅಂತ ನನಗೂ ಗೊತ್ತಿಲ್ಲ. ಮತ್ತು ನಾನು ಹಪ್ಪಳ, ನಮ್ಮ ಹಪ್ಪಳ ಮಾಡಿದಾಗ, ಅಂದರೆ ನನ್ನ ಹಪ್ಪಳ ಮಾಡಿದಾಗ ತುಂಬ ಜನ ತಿನ್ನೋದಕ್ಕೆ ಅಂತ ಕೊಟ್ಟಿದ್ವಿ ನಾವು. ಕಾಲು ಭಾಗ ಹಪ್ಪಳ ತಿನ್ನೋದಕ್ಕೆ ಖಾಲಿ ಆಗಿಬಿಟ್ಟಿತ್ತು. ಆದರೂ ಹಪ್ಪಳ ಚೆನ್ನಾಗಿ ಒದಗಿದೆ. ಅದೇ ಅಮ್ಮಂಗೆ ಅಂತ ಇದ್ದೆ, ಯಾರಿಗಾದರೂ ಕೊಟ್ಟರೆ ಹುಲ್ಸುತ್ತೆ ಅಂತ ಹೇಳ್ತಾರೆ ನಮ್ಮ ಹಳ್ಳಿ ಭಾಷೆಯಲ್ಲಿ. ಈಗ ಆಲೆ ಮನೆ ಎಲ್ಲ ಮಾಡ್ತಾರೆ ಗೊತ್ತಾ, ಆವಾಗ ಕಬ್ಬಿನ ಹಾಲನ್ನ ತುಂಬ ಜನರಿಗೆ ಕರೆದು ಕರೆದು ಕೊಡ್ತಾರೆ, ಅಂದರೆ ಜಾಸ್ತಿ ಆಗುತ್ತೆ, ಹುಲ್ಸುತ್ತೆ ಅಂತ ಹೇಳ್ತಾರೆ. ಹಾಗೆ ನಾನು ಅಮ್ಮಂಗೆ ಅಂದೆ, ನೋಡಮ್ಮ ನನ್ನ ಹಪ್ಪಳ ಹೇಗೆ ಹುಲ್ಸಿದ್ದಾವೆ ಅಂತ ಹೇಳ್ತಾ ಇದ್ದೆ. ಆಮೇಲೇನು ನಾನು ವೀಡಿಯೋನ ಮಾಡಲೇ ಇಲ್ಲ. ಶ್ರೇಯುನೂ ಕೂಡ ಊಟಕ್ಕೆ ಬರಲಿಲ್ಲ, ನಮ್ಮ ಹಳೆ ಮನೇಲೇ ಇದ್ದ. ಶ್ರೇಯುಗೆ ಅಂತ ನಾನು ಹಲಸಿನ ಹಣ್ಣು ಅವತ್ತು ಹೊಸ ಫಲ ಬಿಟ್ಟಿತ್ತು ಅಂದೆಲ್ಲ, ಅದನ್ನು ಬಿಡಿಸಿ ಇಟ್ಟಿದ್ದೆ. ಅವನು ಬರಲೇ ಇಲ್ಲ. ಆಮೇಲೆ ಬಂದವನು ತಿಂದ. ನಾನು ಅಮ್ಮ ಹಾಗೆ ಸ್ವಲ್ಪ ಹೆಸ್ರು ಕಾಳು ಪಲ್ಯ ಹಾಕ್ಕೊಂಡು ಊಟ ಮಾಡಿದ್ವಿ. ನಾವು ಅಡುಗೆ ಏನೂ ಮಾಡಲಿಲ್ಲ. ಆಮೇಲೆ ನಾನು ವೀಡಿಯೋನ ಮಾಡಲೇ ಇಲ್ಲ. ಹಾಗೆ ನಮ್ಮ ಮನೆಯವ್ರು ಬಂದರು, ಮತ್ತು ಡಾಕ್ಟ್ರ್ ಹತ್ರ ಅವರು ಅಪಾಯಿಂಟ್ಮೆಂಟ್ ಕೂಡ ತೊಗೊಬಂದಿದ್ರು. 4:15 ಬರೋದಕ್ಕೆ ಅಂತ ಹೇಳಿದರು ಅಂತ ಹೇಳಿ ಹಾಗೆ ಹೊರಟ್ಬಿಟ್ವಿ ನಾವು. ಊಟ ಮಾಡಿ ಒಂದು ಸ್ವಲ್ಪ ಹೊತ್ತು ಇದ್ವಿ ಅಷ್ಟೇ. ಇದು ಒಂಥರ ನಮ್ಮ ಶ್ರೇಯುದು ಕನಸು ಆಗಿತ್ತು ಯಾವಾಗಲೂ ಅಷ್ಟೇ. ಕೆಳದಿಲಿ ಇದು ವಸ್ತು ಸಂಗ್ರಹಾಲಯ ಇದೆಯಲ್ಲ, ಅದನ್ನು ನೋಡಬೇಕು ಅಂತ ಅವ್ನು ಯಾವಾಗಲೂ ಹೇಳ್ತಾ ಇದ್ದ. ಯಾವಾಗಲೂ ನಮಗೆ ಹೋಗೋಕ್ಕೆ ಆಗ್ತಾ ಇರಲಿಲ್ಲ. ಹಾಗಾಗಿ ನಾವು ಇವತ್ತು ಹೆಂಗಿದ್ರು ಓಪನ್ ಇತ್ತು, ಅದಕ್ಕೇ ಮತ್ತೆ ಅವನ್ನ ಕರ್ಕೊಂಡು ಹೋಗಿಬಿಡೋಣ ಅಂತ ಹೇಳಿ ಇವತ್ತು ಊರಿಗೆ ಹೋಗೋ ದಿನ ಕರ್ಕೊಂಡು ಹೋಗ್ತಾ ಇದ್ದೀವಿ.
ಎಷ್ಟೊಂದು ಸಲ ಈ ರೋಡಲ್ಲೇ ಓಡಾಡಿದ್ದೀವಿ, ಎಷ್ಟೊಂದು ಸಲ ಏನು ಯಾವಾಗಲೂ ನಾವು ಇದೇ ರೋಡಲ್ಲೇ ಓಡಾಡೋದಲ್ವ. ಪಾಪ ನನ್ನ ಮಗ ಯಾವಾಗಲೂ ಹೇಳೋದು ಅದು ಯಾವಾಗ ಗೊತ್ತಾ, ಈ ಥರ ರಜೆ ಟೈಮಲ್ಲಿ ನಾವು ವಾಪಸ್ ಊರಿಗೆ ಹೋಗ್ತೀವಲ್ವ, ಯಾವಾಗಲೂ ಹೇಳೋನು ಡ್ಯಾಡಿ ಕರ್ಕೊಂಡೋಗಿ ಡ್ಯಾಡಿ ಅಂತ. ನಮಗೋ ಯಾವಾಗಲೂ ಏನಾದರೂ ಒಂದು ಕೆಲಸ. ನಮ್ಮನೆಯವರು ಅದೇನೋ ಅಂತಾರೆ, ನಮ್ಮಲ್ಲಿ ಒಂದು ಗಾದೆ ಇದೆ, ಕೆಸಿನ ದಡಿಗೆ ಕುದುರೆ ಕಟ್ಟಿ ಬರೋದು ಅಂತ ಹೇಳ್ತಾರೆ. ಹಾಗೆ ನಮ್ಮನೆಯವರು ಇಲ್ಲ ಅರ್ಜೆಂಟಾಗಿ ಊರಿಗೆ ಹೋಗೋಣ ಊರಿಗೆ ಹೋಗೋಣ ಅಂತ ಇದ್ರು. ಈ ಸಲ ಯಾಕೋ ಗೊತ್ತಿಲ್ಲ ಅವರೇನೆ ಕರ್ಕೊಂಡು ಹೋದರು. ಮತ್ತು ಈ ವಸ್ತು ಸಂಗ್ರಹಾಲಯದಲ್ಲಿ ಇರೋದೆಲ್ಲ ಒಂದೇ ಒಬ್ಬರು ಭಟ್ರ ಮನೆಯಲ್ಲಿ ಎಲ್ಲ ಇತ್ತಂತೆ. ಅವರೇ ಹೇಳ್ತಾ ಇದ್ದರು, ತುಂಬ ಚೆನ್ನಾಗಿ ಎಕ್ಸ್ಪ್ಲೈನ್ ಕೂಡ ಮಾಡಿದ್ರು. ಆಮೇಲೆ ಕೇಳಿದ್ರು ನಮ್ಮನ್ನು, ನಾವೆಲ್ಲ ಹೊರಗಡೆಯಿಂದ ಬಂದವರು ಅಂದ್ಕೊಂಡ್ರು. ಇಲ್ಲ ನಂಗಿದೆ ಇಲ್ಲೇ ಲೋಕಲ್ ಅವರೇ ನಾವು, ನನ್ನ ಮಗ ಹಿಂಗೆ ಕೇಳ್ತಾ ಇದ್ದ, ಅದು ಇವತ್ತು ಕರ್ಕೊಬರೋ ಇದಾಯಿತು ಅಂತ. ನಮ್ಮ ಶ್ರೇಯುಗೆ ತುಂಬ ಇಷ್ಟ ಆಯಿತು. ನಾವು ಮತ್ತೆ ಕರೆಕ್ಟಾಗಿರೋ ಏಜಲ್ಲಿ ಕರ್ಕೊಬಂದಿದ್ದೀವಿ ಅಂತ ಕೂಡ ಅಂದ್ಕೊಂಡ್ವಿ ನಾವು ಕೂಡ ಅಷ್ಟೇ. ಇದು ಚೆನ್ನಮಣೆ ಅಂತ ನಮ್ಮ ಹಳೆ ಮನೇಲಿ ತುಂಬ ಇದ್ವು ಇವು, ಇವಾಗ ಒಂದು ಒಂದು ಇಲ್ಲ. ನಮಗೆಲ್ಲ ಅಜ್ಜಿ ಒಂದೊಂದು ಕೊಟ್ಟಿದ್ರು, ನಮಗೇನು ಗೊತ್ತಾ ಅದ್ರ ಬೆಲೆ ಗೊತ್ತಿಲ್ಲ, ಅವಾಗ ಏನೇನೋ ಮಾಡಿ ಕಳ್ಕೊಂಬಿಟ್ವಿ. ಇದು ಶೃಂಗೇರಿ ಶಾರದಾಂಬ ದೇವಸ್ಥಾನ ಮೊದಲು ಆ ಥರ ಇತ್ತಂತೆ. ಇದು ಸೇರು, ಆಮೇಲೆ ಇದು ಗಿದ್ನ ಅಂತಾರಲ್ಲ ಅದು, ಇದು ಅದೇ ಅವ್ರು ಹೇಳ್ತಾ ಇದ್ರು. ನಮಗೆ ಇದೆಲ್ಲ ಗೊತ್ತಿರೋದ್ರಿಂದ ನಾನು ಶ್ರೇಯುಗೆ ಹೇಳ್ತಾ ಇದ್ದೆ. ಹಾಗೆಯೇ ಇದೆಲ್ಲ ಮರ್ಗಿ, ಆಮೇಲೆ ಸಾಂಬಾರ್ಗಾಯಿ ಬಟ್ಲು ಅಂತ ಹೇಳ್ತಾರೆ, ಅಂದರೆ ಸಾಂಬಾರು ಪದಾರ್ಥಗಳೆಲ್ಲ ಇಡ್ತಾರಲ್ವ ಅದು ಇದು. ಇದೆಲ್ಲ ಅನ್ನ ಬಸಿಯ ಮರಗಿ ಅಂತ ಹೇಳ್ತಾ, ಅನ್ನ ಬಸಿಯೋದೇನೋ ಅಂತಾರಪ್ಪ, ನಂಗೆ ಗೊತ್ತಿಲ್ಲ. ಇದು ಅವಾಗಿನ ಕಾಲದಲ್ಲಿ ಈ ಥರ ಪತ್ರಗಳನ್ನ ಬರೆದು ಕಳಿಸ್ತಾ ಇದ್ರಂತೆ, ಅದು ಕೂಡ ಇತ್ತು. ಹಾಗೆಯೇ ಇದು ಕಾಲ್ದೀಪ ಅಂತ ಹೇಳ್ತಾರೆ, ನಮ್ಮ ಹಳೆ ಮನೇಲಿ ಕೂಡ ಇದಿದೆ, ಇವಾಗ ಇದೆಯೋ ಇಲ್ವೋ ನನಗೆ ಗೊತ್ತಿಲ್ಲ. ಇದು ನೋಡಿ ಅವಾಗಿನ ಕಾಲದಲ್ಲಿ ಕಲ್ಲಿನ ಪಾತ್ರೆಯಲ್ಲೇ ಅಡುಗೆ ಮಾಡ್ತಾಯಿದ್ರು. ಇವಾಗೆಲ್ಲ ಈಗ ಕಲ್ಲಿನ ಪಾತ್ರೆ ತುಂಬ ಫೇಮಸ್ ಆಗಿದೆ ಗೊತ್ತಾ, ಆದರೆ ನೋಡಿ ಅದು ಅವಾಗಿನ ಕಾಲದಲ್ಲೇ ಕಲ್ಲಿನ ಪಾತ್ರೆಗಳಲ್ಲಿ ಅಡುಗೆನ ಮಾಡ್ತಾಯಿದ್ರು. ಅದೇ ನಾನು ಶ್ರೇಯಿಗೆ ತೋರಿಸ್ತಾ ಇದ್ದೆ, ಹೆಂಗಿದೆ ನೋಡು ಮಗ ಅಂತೇಳಿ. ಈ ಥರ ಪಾತ್ರೆಗಳು ಇವಾಗೆಲ್ಲ ಸಿಗುತ್ತೆ, ನಾನು ನೋಡಿದ್ದೀನಿ, ತುಂಬ ಆನ್ಲೈನೆಲ್ಲ ಸಿಗುತ್ತೆ ಅನಿಸುತ್ತೆ. ಆದರೆ ನಾನು ತುಂಬ ವೀಡಿಯೋಗಳಲ್ಲಿ ನೋಡಿದ್ದೀನಿ. ಹಾಗೆ ನಾನು ಚೂರು ವೀಡಿಯೋಗಳನ್ನ ಮಾಡಿಕೊಂಡೆ. ಯಾರಾದರೂ ಇಲ್ಲಿಗೆ ಬಂದಿಲ್ಲ ಅಂದರೆ ಖಂಡಿತ ಒಂದು ಸಲ ಬನ್ನಿ. ಹಾಗೆ ಅಲ್ಲಿಂದ ನೋಡಿಕೊಂಡು ನಾನು ಡಾಕ್ಟ್ರ್ ಹತ್ರ ಬಂದೆ. ಡಾಕ್ಟ್ರ್ ಹತ್ರ ಕೆಲಸ ಕೂಡ ಮುಗೀತು. ಶ್ರೇಯು ಮೊಬೈಲ್ ನೋಡ್ತಾ ಇದ್ದಾನೆ, ಈ ಕಡೆ ಮಳೆ ಕೂಡ ಬರ್ತಾ ಇದೆ, ಗುಡುಗ್ತಾ ಇದೆ. ಡಾಕ್ಟ್ರು ಒಂದು 10 ನಿಮಿಷ ಕುತ್ಕೊಳ್ಳಿ ಅಂತ ಹೇಳಿದ್ರು ನನಗೆ ಕ್ಯಾಪನ್ನ ಹಾಕಿಬಿಟ್ಟು. ಅವರು ಮತ್ತೆ ವಾಪಸ್ ಬರೋ ತನಕ ಕಾಯ್ತಾ ಇದ್ದೆ. ಒಂದು ಅರ್ಧ ಗಂಟೆ ಏನೂ ತಿನ್ನಬೇಡಿ ಅಂತ ಹೇಳಿದ್ರು. ನಾವು ಹಾಗೆ ನಾವೇನೋ ಕೆಲಸ ಇತ್ತು ಅಂತ ಅಲ್ಲಿ ಹೋಗ್ತಾ ಇದ್ವಿ. ಶ್ರೀ ಟಾಕೀಸ್ ಎದುರುಗಡೆ ಮಸಾಲ ಮಂಡಕ್ಕಿ ಮಾಡ್ತಾರೆ, ಅಲ್ಲಿ ಮಸಾಲ ಮಂಡಕ್ಕಿ ತೊಗೊಂಡ್ರು ಒಂದು, ಹಾಗೆ ಸೋಡಾ ತೊಗೊಂಡ್ರು. ನಾನು ಒಂಚೂರು ಸೋಡಾ ಕುಡಿದೆ, ಮಸಾಲ ಮಂಡಕ್ಕಿ ಒಂದು ತುತ್ತಷ್ಟು ತಿಂದೆ. ಹಾಗೆ ಅಲ್ಲಿಂದ ಊರಿಗೆ ಹೊರಟ್ವಿ. ಈ ಸಲ ಎಷ್ಟು ಬೇಗ ರಜೆ ಮುಗೀತಪ್ಪ ಅಂತ ಅನ್ನಿಸ್ತು. ಶ್ರೇಯುಗೆ ಬರೋಕ್ಕೆ ಇಷ್ಟ ಇರಲಿಲ್ಲ. ನಮ್ಮ ಚಿಕ್ಕಪ್ಪ ಎಲ್ಲ ಅವನಿಗೆ ಇರು ಇರು ಅಂತ ಹೇಳ್ತಾ ಇದ್ದರು. ಅವನು ಇರ್ತೀನಿ ಅಂದ, ಆದರೆ ಅವ್ರ ಡ್ಯಾಡಿ ಬಿಡಲಿಲ್ಲ, ಬೇಡ ನನ್ನ ಜೊತೆಗೂ ಇದ್ದಂಗೆ ಆಗುತ್ತೆ ಅಂತ ಕರ್ಕೊಂಡು ಹೊರಟ್ವಿ ನಾವು. ಅವ್ನ ಬ್ಯಾಗೆಲ್ಲ ಪ್ಯಾಕ್ ಆದಮೇಲೂ ಕೂಡ ಊರಿಂದ ಹೊರಡೋಕ್ಕೆ ಅತ್ಕಂತ ನಮ್ಮ ಜೊತೆಗೆ ಬಂದ ಕೆಳದಿ ತನಕ. ಆಮೇಲೆ ಕೆಳದಿಲಿ ಆ ಮ್ಯೂಸಿಯಮ್ ಎಲ್ಲ ತೋರಿಸಿದ್ಮೇಲೆ ಸುಮ್ಮನಾದ ಸ್ವಲ್ಪ.
ಹಾಗೆಯೇ ಇವತ್ತಿನ ವ್ಲಾಗ್ನ ಕೂಡ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಹಾಗೆ ನಾಳೆಯಿಂದ ನನ್ನ ಮನೆ ವ್ಲಾಗ್ ಬರುತ್ತೆ. ನಿಮಗೆಲ್ಲ ಇಷ್ಟ ಆಗುತ್ತೋ ಇಲ್ವೋ ಅಂತ ಗೊತ್ತಿಲ್ಲ. ಹಳ್ಳಿ ವಿಡಿಯೋಗಳನ್ನ ತುಂಬ ಇಷ್ಟಪಟ್ಟು ನೋಡ್ತಾ ಇದ್ರಿ. Thank you so much. ಹಾಗೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ.